ನಿಮಗೆಲ್ಲ ಗೊತ್ತಿರುವ ಹಾಗೆ ಭಾರತವು ಪ್ರಾಚೀನ ಕಾಲದ ಬಹಳಷ್ಟು ದೇವಾಲಯಗಳನ್ನು ಹೊಂದಿದೆ. ಹಾಗೆಯೇ ಹಿಂದೂ ಸಂಸ್ಕೃತಿಯ ಪ್ರಕಾರ ಭಗ್ನವಾದ ಮೂರ್ತಿಗಳನ್ನು ಪೂಜಿಸುವುದಿಲ್ಲ. ಆದರೆ ಉತ್ತರ ಪ್ರದೇಶದ ಪ್ರತಾಪಗಢದ ಬಳಿ ಗೋಂದೆ ಎಂಬ ಒಂದು ಹಳ್ಳಿ ಇದೆ. ಇಲ್ಲಿ ಒಂಬೈನೂರು ವರ್ಷಗಳಷ್ಟು ಹಳೆಯ ಮೂರ್ತಿಗಳನ್ನು ಪೂಜಿಸುತ್ತಿದ್ದಾರೆ. ಆ ಮೂರ್ತಿಗಳಿಗೆ ಶಿರವೇ ಇಲ್ಲ. ನಿಮಗೆ ಗೊತ್ತಿರಲಿ, ಈ ಪ್ರತಾಪಗಢದ ಉಲ್ಲೇಖ ರಾಮಾಯಣ ಮಹಾಭಾರತ ಕಾಲದಿಂದಲೂ ಇದೆ. ಶ್ರೀರಾಮ ಇಲ್ಲಿನ ಬೇಲಾಭವಾನಿ ಮಂದಿರದಲ್ಲಿ ಪೂಜೆ ಸಲ್ಲಿಸಿದ್ದರು ಎನ್ನಲಾಗುತ್ತದೆ. ಮಹಾಭಾರತದಲ್ಲಿ ಬರುವ ಭಯಹರನಾಥ ಮಂದಿರದ ವರ್ಣನೆ ಇಲ್ಲಿಯದೇ. ಇಲ್ಲಿನ ಬಹುತೇಕ ಮೂರ್ತಿಗಳು ಭಗ್ನವಾಗಿವೆ. ಭಗ್ನಗೊಂಡ ಮೂರ್ತಿಗಳನ್ನು ಪೂಜಿಸುತ್ತಿರುವ ಅಷ್ಟಬುಜಧಾಮ ಮಂದಿರದ ಮೂರ್ತಿಗಳು ಭಗ್ನವಾಗಲು ಕಾರಣವೇನೆಂದರೆ, ಆಗಿನ ಕಾಲದಲ್ಲಿ ಭಾರತದ ಮೇಲೆ ದಂಡೆತ್ತಿ ಬರುತ್ತಿದ್ದ ಮುಸ್ಲಿಂ ದೊರೆಗಳು ತಮ್ಮ ಮುಸ್ಲಿಂ ಧರ್ಮ ಪ್ರಚಾರಕ್ಕಾಗಿ ಹಿಂದೂಗಳ ದೇವಾಲಯದ ಮೂರ್ತಿಗಳನ್ನು ಭಗ್ನಗೊಳಿಸುತ್ತಿದ್ದರು. ಹಾಗೆಯೇ ಕ್ರಿಸ್ತ ಶಕ ಹದಿನಾರುನೂರ ಎಂಬತ್ತೊಂಬತ್ತರಲ್ಲಿ ಔರಂಗಜೇಬನು ಎಲ್ಲಿ ಹಿಂದೂ ದೇವಾಲಯಗಳು ಕಾಣಿಸುತ್ತವೆಯೋ ಅವುಗಳನ್ನು ಕೆಡವಿ ಬನ್ನಿ ಎಂದು ತನ್ನ ಸೈನಿಕರಿಗೆ ಆದೇಶ ಹೊರಡಿಸಿದ್ದನು. ಪುರಾತತ್ವ ಸರ್ವೆ ಆಫ್ ಇಂಡಿಯಾದ ದಾಖಲೆಗಳ ಪ್ರಕಾರ ಮೊಘಲ ಆಡಳಿತಗಾರ ಔರಂಗಜೇಬ ಹದಿನಾರುನೂರ ತೊಂಬತ್ತೊಂಬತ್ತರಲ್ಲಿ ಹಿಂದೂ ಮಂದಿರಗಳ ಮೇಲೆ ದಾಳಿ ಮಾಡಲು ಆದೇಶ ನೀಡಿದ್ದ. ಈ ಆದೇಶದಂತೆ ಅವನ ಸೈನಿಕರು ಹಿಂದೂ ದೇವಾಲಯ ಕಂಡರೆ ಸಾಕು, ಅವುಗಳನ್ನು ಕೆಡವಿ ಅಲ್ಲಿನ ದೇವರ ಮೂರ್ತಿಗಳನ್ನು ಭಗ್ನಗೊಳಿಸಿ ಬರುತ್ತಿದ್ದರು. ಈ ಆಕ್ರಮಣಕಾರಿಗಳಿಂದ ಹಿಂದೂ ದೇವಾಲಯಗಳನ್ನು ರಕ್ಷಿಸಿಕೊಳ್ಳಲು ಅಂದಿನ ಹಿಂದೂಗಳು ದೇವಾಲಯಗಳನ್ನು ಹೊರಗಿನಿಂದ ಮಸೀದಿ ಥರ ಕಾಣುವಂತೆ ಕಟ್ಟತೊಡಗಿದರು. ಅದೇ ರೀತಿಯಲ್ಲಿ ಈ ಉತ್ತರ ಪ್ರದೇಶದ ಗೋಂದೆ ಗ್ರಾಮದ ದೇವಾಲಯದ ಹೊರಭಾಗವನ್ನು ಕೂಡ ಕಟ್ಟಲಾಯಿತು. ಇದು ಹೊರಗಿನಿಂದ ನೋಡಲು ಮಸೀದಿಯಂತೆ ಕಾಣುತ್ತಿತ್ತು. ಆದರೆ ಔರಂಗಜೇಬನ ಸೈನ್ಯದ ಒಬ್ಬ ಸೈನಿಕ ಈ ದೇವಾಲಯದ ಗಂಟೆಯನ್ನು ನೋಡಿ ಉಳಿದ ಸೈನಿಕರಿಗೆ ಹೇಳಿದಾಗ ಎಲ್ಲರೂ ಒಳಗೆ ಹೋಗಿ ಆ ದೇವಾಲಯದಲ್ಲಿನ ಮೂರ್ತಿಗಳ ಶಿರಚ್ಛೇದನ ಮಾಡಿ ಬಂದರು. ಆದರೆ ಅಂದಿನ ಆ ಗ್ರಾಮದ ಜನರು, ನಾವು ಪೂಜೆ ಸಲ್ಲಿಸಬಾರದು ಎಂದು ಔರಂಗಜೇಬನು ಹೀಗೆ ಮಾಡಿದ್ದಾನೆ, ಈಗ ನಾವು ಪೂಜೆ ಮಾಡುವುದನ್ನು ನಿಲ್ಲಿಸಿದರೆ ಅವನು ಗೆದ್ದ ಹಾಗಾಗುತ್ತದೆ, ಹಾಗಾಗುವುದು ಬೇಡ ಎಂದು ನಿರ್ಧರಿಸಿ ಭಗ್ನಗೊಂಡ ಮೂರ್ತಿಗಳನ್ನೇ ಪೂಜಿಸಲು ಪ್ರಾರಂಭಿಸಿದರು. ಔರಂಗಜೇಬನನ್ನು ವಿರೋಧಿಸುವ ಸಲುವಾಗಿ ಆರಂಭಗೊಂಡ ಭಗ್ನಗೊಂಡ ಮೂರ್ತಿ ಪೂಜೆ ಇಂದಿಗೂ ಮುಂದುವರೆದಿದೆ. ನಮಸ್ಕಾರ.
ಚಿಕ್ಕ ಚೊಕ್ಕ ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.